ಕನ್ನಡದ ಒಬ್ಬ ಮೇರು ನಟ ರಾಜ್ಕುಮಾರ್ ಅವರ ಮಗ ಶಿವಣ್ಣ ಅವ್ರನ್ನ ಕೂರಿಸ್ಕೊಂಡು ಅವರು ಒಬ್ಬ ದೊಡ್ಡ ಸ್ಟಾರ್ ನಟರು, ಸಂತೋಷ ಅವೆಲ್ಲ. ನಾನು ಆ ಅಭಿನಯಕ್ಕೆ ನಾನು ಮೆಚ್ತೀನಿ, ತಲೆ ಬಾಗ್ತೀನಿ. ಆದರೆ ಮಾತಾಡುವ ಸಂದರ್ಭದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರನ್ನು ಹೊಗಳೋ ಸಂದರ್ಭದಲ್ಲಿ, ಶಿವಣ್ಣನವರನ್ನು ಮೆಚ್ಚುವ ಸಂದರ್ಭದಲ್ಲಿ ಈ ಮಾತು ಅಗತ್ಯ ಇತ್ತ? ಇದು ಗೊತ್ತಿದ್ದೇ ಮಾಡಿದಾರಾ, ಗೊತ್ತಿದ್ದವೇ ಮಾಡಿಲ್ವೋ ಗೊತ್ತಿಲ್ಲ. ಮೊದಲನೇದಾಗಿ ಸರಿಯಾದ ವಿಷಯ ತಿಳ್ಕೊಳ್ಳದೆ ಹೇಳೋದಿದೆಯಲ್ಲ, ಎಲ್ಲಿ ಹುಟ್ಟಿತು ಹೇಗೆ ಹುಟ್ಟಿತು ಅನ್ನೋದೆಲ್ಲ ಇದು ಸೂಕ್ಷ್ಮವಾದ ವಿಚಾರ. ಮೊದಲನೇದಾಗಿ ನೀರಿನ ಮತ್ತು ಗಡಿಯ ವಿಚಾರದಲ್ಲಿ ನಮಗೆ ತಮಿಳುನಾಡಿಗೆ ಭಾಳಷ್ಟು ಸಮಸ್ಯೆಗಳಿದೆ. ಇದು ಭಾವನಾತ್ಮಕವಾದ ವಿಚಾರ, ನಾನು ಅದನ್ನು ದೊಡ್ಡದು ಮಾಡಿ ಹೇಳೋಕೆ ಹೋಗೋದಿಲ್ಲ. ಆದರೆ ಇಲ್ಲಿ ಆ ಸಂದರ್ಭದಲ್ಲಿ ಈ ಮಾತನ್ನು ಹೇಳಲೇಬಾರ್ದು. ಮೊದಲನೇದಾಗಿ ಹುಟ್ಟಿದ್ದು ಅನ್ನತಕ್ಕಂಥದ್ದು. ಅವ್ರು ಬೇಕಾದರೆ ನಮ್ಮ ನಿಮ್ಮ ಭಾಷೆ ದ್ರಾವಿಡ ಭಾಷೆಗಳು, ನಾವೆಲ್ಲ ಒಟ್ಟಾಗಿ ಕೆಲಸ ಮಾಡಬೇಕು, ಸಮಕಾಲೀನ ಭಾಷೆಗಳು ಒಂದೇ ರೀತಿಯಲ್ಲಿ ಬಂದಂಥ ಸಂಸ್ಕೃತಿ ಇರ್ತಕ್ಕಂಥ ಏನೋ ಒಂದು ಅದು ಹೇಳ್ಬೋದು, ಅಗತ್ಯವೇ ಇರಲಿಲ್ಲ. ನನಗನ್ಸ್ತಕ್ಕಂಥದ್ದು ಅವರ ರಾಜಕೀಯ ಬೇಳೆಯನ್ನು ಬೀಸ್ಕೊಳ್ಳೋಕ್ಕೂ ಇರ್ಬೋದೇನೋ. ಇವತ್ತೇನೋ DK ಏನೋ ರಾಜ್ಯಸಭಾ ಮೆಂಬರ್ ಆಗಬೇಕು ಅಂತ ಇದ್ದೀನಿ ಅಂತ, ಅಥವಾ ಇನ್ಯಾವುದನ್ನ ರಾಷ್ಟ್ರದ ದೊಡ್ಡ ದೊಡ್ಡ ಅವಾರ್ಡ್ಗಳನ್ನು ತಗೊಳ್ಳೋ ಉದ್ದೇಶ ಇರ್ಬೋದೋ ಏನೋ. ಅದಕ್ಕಿಂತ ಹೆಚ್ಚು ಈ ಹಿಂದಿ ಹೇರಿಕೆಯ ವಿಚಾರದಲ್ಲಿ ಅವರು ಹೆಚ್ಚು ನಮಗಿಂತ ಸ್ವಲ್ಪ ಮುಂದಿದ್ದಾರೆ ತಮಿಳುನಾಡವರು. ನಾನು ಅದನ್ನು ಒಪ್ತೀನಿ. ಅದಕ್ಕೆ ನಾವು ಬೆಂಬಲ ಕೊಡ್ತಕ್ಕಂಥದ್ದು. ಹಿಂದಿಯನ್ನು ನಾವು ವಿರೋಧ ಮಾಡಬೇಕು, ಹಿಂದಿಯನ್ನು ಪೂರ್ತಿ ವಿರೋಧ ಮಾಡೋದಿಲ್ಲ. ಹಿಂದಿಯೂ ಒಂದು ರಾಷ್ಟ್ರೀಯ ಭಾಷೆ, ಕನ್ನಡವೂ ಒಂದು ರಾಷ್ಟ್ರ ಭಾಷೆ, ತಮಿಳು ಒಂದು ಆ ಲೆಕ್ಕದಲ್ಲಿ ನಾವು ಆಮೇಲೆ ಹಿಂದಿಯನ್ನು ಹೇರೋದರಲ್ಲಿ ನಾವು ವಿರೋಧ ಮಾಡಿದ್ವಿ. ಅವೆಲ್ಲವನ್ನು ಕಾರಣ ಇಟ್ಕೊಂಡು ಜಗಳ ತಂದಿರ್ತಕ್ಕಂಥ ವಿಚಾರವನ್ನು ಇಟ್ಕೊಂಡ್ರು ಏನೋ ಗೊತ್ತಿಲ್ಲ, ಅಥವಾ ಅವ್ರ ಪ್ರೊಡ್ಯೂಸರ್ ಪಿಕ್ಚರು ಕರ್ನಾಟಕ ರಾಜ್ಯದಲ್ಲಿ ಓಡೋದು ಬೇಡ, ನಿಂತೋಗ್ಲಿ ಅನ್ನೋ ದೃಷ್ಟಿಯಿಂದ ಹೇಳಿದಾರೋ ಏನೋ ಅದು ಗೊತ್ತಿಲ್ಲ. ಹೊಟ್ಟೆ ಉರಿ ಇತ್ತೋ ಏನು ಕತೆನೋ, ಕಾಸು ಗೀಸು ಕೊಟ್ಟಿದ್ದಾರೋ ಇಲ್ವೋ ನನಗೆ ಗೊತ್ತಿಲ್ಲ. ಅದೆಲ್ಲಕ್ಕಿಂತ ಬಹಳ ಮುಖ್ಯವಾಗಿ ಎರಡು ಗಮನಿಸಬೇಕಾದ್ದು, ರಾಜ್ಕುಮಾರ್ ಅಂದರೆ ಕನ್ನಡ, ಕನ್ನಡ ಅಂದರೆ ಕರ್ನಾಟಕ ರಾಜ್ಯ. ಅಂಥವರ ಮಗ ಶಿವಣ್ಣ ದೊಡ್ಡ ನಟ, ಅವ್ರ ಎದುರುಗಡೆನೇ ಈ ಮಾತು ಹೇಳಬೇಕಾದ್ರೆ ಅವರಿಗೆ ಧೈರ್ಯ ಎಷ್ಟಿರಬೇಕು. ಅದೆಲ್ಲಕ್ಕಿಂತ ನೋವಿನ ಸಂಗತಿ ಏನಂತಂದರೆ, ಯಾಕೋ ನಮ್ಮ ಶಿವಣ್ಣವರು ಸಾಮಾನ್ಯ ಜ್ಞಾನದಲ್ಲಿ ಬಹಳ ಅದ್ವಿತೀಯವಾದಂಥ ಅನುಭವ ಇರ್ತಕ್ಕಂಥವ್ರು. ಅವ್ರು ಹೇಳೋದನ್ನು ಕೇಳಿಸ್ಕೊಂಡ್ರ ಅಥವಾ ಕೇಳಿಸಿದ್ರು ಕೇಳ್ಸೋಕ್ಕಾಗಿಲ್ವೋ, ಅಥವಾ ಆ ವಾಕ್ಯ ಅರ್ಥ ಆಯ್ತೋ ಇಲ್ವೋ, ಒಟ್ಟಲ್ಲಿ ಸುಮ್ಮನೆ ಕೂತಿ ಇದ್ದು ಒಳ್ಳೇದು. ಅಲ್ಲೇ ಹೇಳ್ಬೋದಾಯ್ತು. ರಾಜ್ಕುಮಾರ್ ಅವ್ರನ್ನ ಹೊಗಳೋದಿರಲಿ, ನನ್ನನ್ನು ಹೊಗಳೋದಿರಲಿ, ಅದೆಲ್ಲ ನಾನು ಮೆಚ್ತೀನಿ. ಆದರೆ ಈ ಸಂದರ್ಭದಲ್ಲಿ ರಾಜ್ಯಕ್ಕೆ ಅವಮಾನ ಆಗ್ತಕ್ಕಂಥ ಮಾತದು, ಆ ದೃಷ್ಟಿಯಿಂದ ವಾಪಸ್ ತಗೊಳ್ಳಿ, ಇದು ಒಳ್ಳೇದಲ್ಲ, ನಿಮಗೆ ಗೊತ್ತಿದ್ದೋ ಗೊತ್ತಿಲ್ಲದೆ ಮಾತಾಡ್ಬಿಟ್ಟಿದ್ರೆ ಇದು ಮಾತಾಡಬಾರ್ದು ಅನ್ನೋದು ಹೇಳ್ಬೋದಾಗಿತ್ತು. ಹೇಳಿಲ್ಲದೆ ಇದ್ದರೆ ನನಗೆ ಅದಕ್ಕೂ ಕೂಡ ವಿಷಾದವನ್ನು ವ್ಯಕ್ತಪಡಿಸ್ತೀನಿ. ಈಗಲೂ ಕಾಲ ಮಿಂಚಿಲ್ಲ, ಇದು ದೊಡ್ಡದಾಗೋದಕ್ಕೆ ಮುಂಚೆ, ಇದು ಬೆಳೆಯೋದಕ್ಕೆ ಮುಂಚೆ. ವ್ಯಕ್ತಿಗತವಾಗಿ ನನಗೇನೂ ದ್ವೇಷ ಇಲ್ಲ. ನಮ್ಮದು ಒಕ್ಕೂಟದ ವ್ಯವಸ್ಥೆ, ವಿಭಿನ್ನ ಸಂಸ್ಕೃತಿ, ವಿಭಿನ್ನ ಭಾಷೆಯಲ್ಲಿರ್ತಕ್ಕಂಥದ್ದನ್ನು ಮೆಚ್ಚಿದ್ದೀವಿ. ಅವರವ್ರ ಭಾಷೆ ಅವರವ್ರಿಗೆ ಮುಖ್ಯ, ಅವರವ್ರ ರಾಜ್ಯ ಅವರವ್ರಿಗೆ ಮುಖ್ಯ, ಸ್ವಾಭಿಮಾನ. ಹಾಗಾಗಿ ಒಂದು ಅವರು ನಿರ್ದಾಕ್ಷಿಣ್ಯವಾಗಿ ತಪ್ಪು ಮಾಡಿದ್ದಾರೆ, ಕ್ಷಮೆಯನ್ನು ಯಾಚಿಸಬೇಕಾಗಿದೆ ಇಡೀ ಕರ್ನಾಟಕ ರಾಜ್ಯಕ್ಕೆ. ಸರ್ಕಾರ ಇಂಥ ವಿಚಾರದಲ್ಲಿ ಸುಮ್ಮನೆ ಕೂತ್ಕೋಬಾರ್ದು. ಸಿದ್ದರಾಮಯ್ಯನವ್ರ ಸರ್ಕಾರ ಕನ್ನಡದ ವಿಚಾರದಲ್ಲಿ ಸಾಕಷ್ಟು ದೊಡ್ಡ ಕೊಡುಗೆಯನ್ನು ಕೊಡ್ತಕ್ಕಂಥ ರೀತಿಯಲ್ಲಿ ಮಾತಾಡಿರೋದು ಮಾಡಿರೋದು ನೋಡಿದ್ದೀವಿ. ಈ ವಿಚಾರಕ್ಕೆ ಅವರು ಪ್ರತಿಕ್ರಿಯಿಸೋದು ಕಠಿಣವಾಗಿ ಪ್ರತಿಕ್ರಿಯಿಸಬೇಕಾಯ್ತು, ಯಾವ ರಾಜಕೀಯ ಹಿನ್ನೆಲೆಯನ್ನು ಇಟ್ಕೋಬೇಕಾದಿಲ್ಲ. ಶಿವಣ್ಣ ಅವರು ಭಾಳ ಜವಾಬ್ದಾರಿಯುತವಾಗಿ ಈಗ ವರ್ತಿಸಬೇಕಾಗಿದೆ. ಅವರು ಅವರಿಗೆ ಮಾತಾಡಿ, ನಾನು ಹೇಳ್ತೇನೆ ಅವ್ರು ಬೈಬೇಕು, ವಿರೋಧ ಮಾಡ್ಕೋಬೇಕು ಅಂತ ಹೇಳ್ತಿಲ್ಲ. ಈ ಸಂದರ್ಭದಲ್ಲಿ ನಮ್ಮಿಬ್ಬರನ್ನ ಹೊಗಳಿ ಕರ್ನಾಟಕಕ್ಕೆ ಅವಮಾನ ಮಾಡಿದ್ರೆ ನಾನು ಸಹಿಸ್ಕೊಳ್ಳೋಕ್ಕಾಗೋದಿಲ್ಲ ನಾಡಿಗೆ ಮತ್ತು ನಮ್ಮ ರಾಜ್ಯಕ್ಕೆ ಅನ್ನೋದ್ರ ಮಾತನ್ನು ಅವರು ಹೇಳಬೇಕು ಅಂತ ಹೇಳಿ, ಇಷ್ಟು ವಿಚಾರ ಆಗದೇ ಇದ್ದರೆ ರಾಜ್ಯಾದ್ಯಂತ ಅನಿವಾರ್ಯವಾಗಿ ಕಿಚ್ಚು ಏನಿದ್ದಿದೆ ಅದಕ್ಕೆ ನಾವೆಲ್ಲರೂ ಕೈ ಜೋಡಿಸ್ಬೇಕಾಗುತ್ತೆ. ಮತ್ತು ಕಮಲ ಹಾಸನ್ ಅವರ ವಿಚಾರದಲ್ಲಿ ಏನು ತೀರ್ಮಾನ ತಗೋಬೇಕಾಗುತ್ತೆ, ನಾವು ತಗೋಬೇಕಾಗುತ್ತೆ. ಅವ್ರ ಸಿನಿಮಾ ಇರ್ಬೋದು, ಮತ್ತೊಂದಿರ್ಬೋದು, ಮಗದೊಂದಿರ್ಬೋದು. ತಮಿಳ್ನಾಡಿನ ಬಗ್ಗೆ ನನಗೆ ಬೇಸರ ಇಲ್ಲ. ತಮಿಳ್ನಾಡಿನ ಇಂಥವ್ರು ಬುದ್ಧಿವಂತರು ಕೂಡ ಇಂಥ ವಿವೇಕರಹಿತವಾದ ಮಾತುಗಳನ್ನ ಆಡ್ತಾರಲ್ಲ, ದುಃಖ ಆಗ್ತಿದೆ ಇರೋದಷ್ಟೇ.
ಹಾಗಾದರೆ ಸರ್, ಕನ್ನಡದ ವಿಚಾರಕ್ಕೆ ಬರೋದಾದರೆ, ಈಗ ಆ ನಟನ ಹೇಳಿಕೆಯನ್ನು ಹೊರತುಪಡಿಸಿ ಕನ್ನಡದ ವಿಚಾರಕ್ಕೆ ಬರೋದಾದರೆ, ನಮ್ಮ ಮುಂದಿನ ಪೀಳಿಗೆ ಅಥವಾ ಈಗಿರುವ ಅನೇಕರಿಗೂ ಕೂಡ ನಿಜ ಇರಬಹುದೇನೋ ಅಂತ ಅನಿಸುವ ಸಾಧ್ಯತೆ ಇರುತ್ತಲ್ವಾ ಕನ್ನಡ?
ಅದೇ ಈ ಸುಳ್ಳುಗಳು ಸತ್ಯ ಆಗ್ತಾ ಹೋಗ್ಬಿಡ್ತವೆ ಕಾಲ ಕಾಲಕ್ಕೆ ಕಾಲಕ್ಕೆ. ಹಿಸ್ಟ್ರಿ ಏನಾಗುತ್ತೆ ಅಂತಂದರೆ, ಬರೆದಿದ್ದು ಒಬ್ಬ ಯಾರು, ನಾನು ಬರಿತೀನಿ, ನೀನು ಬರಿತೀನಿ, ನಾನು ಬರೆದಾಗ ನಂದು ವ್ಯಾಖ್ಯಾನ ಸೇರಿಸಿ ಬರೆದಿರ್ತೀನಿ, ನಾನು ಅದಕ್ಕೇನೋ ಒಂದಿಷ್ಟು ಬಣ್ಣ ಕಟ್ಟಿ ಬರೆದಿರ್ಬೋದು. ಅದು ದೊಡ್ಡದಾಗ್ತಾ ಆಗ್ತಾ ಆಗ್ತಾ ಮೂಲ ಹೊರಟೆ ಹೋಗುತ್ತೆ, ಉಳ್ಕೊಳ್ಳೋದೇ ಬೇರೆ ಆಗುತ್ತೆ. ಹಂಗೆ ಆಗೋದು ಭಾಳ ತಪ್ಪು ಮುಂದಿನ ಜನ್ರೇಷನ್ಗೋಸ್ಕರ. ಆಮೇಲೆ ಮುಂದಿನ ಜನ್ರೇಷನ್ಗೆ ಏನು ಶಾಂತಿಯುತವಾದ ವಾತಾವರಣ, ಭ್ರಾತೃತ್ವವನ್ನು ಕಲ್ಪಿಸ್ತಾ ಇದ್ದೀವ, ಒಂದು ಶತ್ರುತ್ವವನ್ನು ಮಾಡ್ತಾ ಇದ್ದೀವಿ ಇಲ್ಲಿ ನಾವು ಇದ್ಕೊಂಡು. ಒಂದು ಕಡೆ ವಾರ ಆಗ್ತಾ ಇದೆ, ಪಾಕಿಸ್ತಾನ್ಗೆ ನಮಗೆ ದೊಡ್ಡ ಯುದ್ಧ ಆಗ್ತದೆ, ಅಲ್ಲಿ ಆ ಒಂದು ದೊಡ್ಡ ಜಗಳ ನಡೀತಾ ಇದ್ದಾರೆ. ಆಮೇಲೆ ನೀರಿನ ವಿಚಾರದಲ್ಲಿ ರಾಜ್ಯ ರಾಜ್ಯಗಳ ಹೊಡೆದಾಟ ನಡೀತಾ ಇದೆ, ಗಡಿ ವಿಚಾರದಲ್ಲಿ ನಡೀತಾ ಇದೆ. ಇದರೊಳಗೆ ಭಾಷೆನೂ ತೊಗೊಂಡು ಬಂದು ಮನುಷ್ಯ ಸಂಬಂಧಗಳನ್ನ ಯಾಕೆ ಹಿಂಗೆ ಕೆಡಿಸ್ಕೋತಾ ಇದ್ದೀವಿ ನಾವು? ಎಷ್ಟೇ ದೊಡ್ಡ ವ್ಯಕ್ತಿಗಳಾಗಲಿ ನಡವಳಿಕೆ ಭಾಳ ಮುಖ್ಯ ಅಲ್ವಾ? ಡಾಕ್ಟರ್ ರಾಜ್ಕುಮಾರ್ ಹಾಕಿಕೊಟ್ಟ ಪಂಥ ಅವ್ರನ್ನು ಬೇರೆ ಹೊಗಳ್ತೀರ ನೀವು, ಅವ್ರ ನಡೆಯನ್ನು ನಡ್ಕೊಳ್ಳೋಕ್ಕಾಗ್ತಿಲ್ಲ ಕಮಲ ಹಾಸನ್ ಅವರು ನಿಮಗೆ ಅಂತಂದ್ರೆ ಏನು ಹೇಳ್ತಕ್ಕಂಥದ್ದು? ಯೋಚನೆ ಮಾಡಬೇಕಲ್ವ ನೀವು? ದೊಡ್ಡ ನಟರು, ಬರೀ ನಟರಾಗೋದು ಮುಖ್ಯ ಅಲ್ಲ, ಮನುಷ್ಯರಾಗಿ ಮಾನವತರಾಗಿ. ಬಸವಣ್ಣವ್ರು ಏನು ಹೇಳ್ತಾರೆ, ನಾವು ಮೊದಲು ಮನುಷ್ಯರಾಗೋಣ, ಮಿಕ್ಕಿದ್ದೆಲ್ಲ ಆಮೇಲೆ ಅಂತ ತಾನೆ. ಆ ದೃಷ್ಟಿಯಿಂದ ನಾನು ಹೇಳೋದು ಇವತ್ತು ಕಾಲ ಮಿಂಚಿಲ್ಲ. ನಾನಂತೂ ಇದನ್ನು ಬಹಳ ಖಂಡಿಸ್ತೀನಿ, ಕಠೋರವಾಗಿ ಖಂಡಿಸ್ತೀನಿ. ಸರ್ಕಾರ ದಿಟ್ಟವಾದ ನಿಲುವನ್ನು ತಗೋಬೇಕಾಗತ್ತೆ ಯಾವುದೋ ಒಂದು ರೀತಿಯಲ್ಲಿ. ಮತ್ತು ರಾಜ್ಕುಮಾರ್ ಕುಟುಂಬದವರು ಕೂಡ ಇದಕ್ಕೆ ವಿಷಾದವನ್ನು ವ್ಯಕ್ತಪಡಿಸೋದ್ರ ಜೊತೆಗೆ ಅವರಿಗೆ ಬುದ್ಧಿಯನ್ನು ಹೇಳಬೇಕಾಗತ್ತೆ, ಕ್ಷಮೆ ಕೇಳಿಸೋದಕ್ಕೆ ಪೂರಕವಾಗಿ ಅವ್ರು ನಡ್ಕೋಬೇಕಾಗತ್ತೆ. ನಡ್ಕೊಳ್ಳೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು. ಆದರೆ ಕಮಲ ಹಾಸನ್ ವಿರುದ್ಧವಾದ ಹೋರಾಟವನ್ನು ಅದು ರಾಜ್ ಶಿವಣ್ಣ ಪಿಕ್ಚರ್ ಮಾಡಿದ್ರು ಅಷ್ಟೇ, ಅವ್ರ ಜೊತೆಲಿ ಇನ್ಯಾರನ್ನ ಪಿಕ್ಚರ್ ಮಾಡಿದ್ರು ಅಷ್ಟೇ, ಯಾವ ವ್ಯಕ್ತಿಯಿಂದ ಧಕ್ಕೆ ಆಗಿದೆ ನಾಡಿಗೆ ಅಂಥವ್ರನ್ನು ನಾವು ಇಲ್ಲಿ ಬೆಂಬಲಿಸೋಕ್ಕೆ ಸಾಧ್ಯವೇ ಇಲ್ಲ.
ಅಂದರೆ ಕನ್ನಡದ ಭಾಷೆ ಈಗ ಈ ವಿವಾದ ಅವರು ಏನು ಹೇಳ್ತಂದು ಇಟ್ಟಿದ್ದಾರೆ, ಬಹುಶಃ ಇದು ಸೂಕ್ತವಾದ ಸಮಯ ಅನಿಸುತ್ತೆ. ಈ ನಮ್ಮ ದಕ್ಷಿಣ ಭಾರತದ ಭಾಷೆಗಳು ಒಂದರ ನಂತರ ಒಂದು ಹುಟ್ಟಿದವ ಅಥವಾ ಒಟ್ಟಿಗೆ ಬಂದವ ಅಥವಾ ಇವೆಲ್ಲ ಹೇಗೆ ಇವೆಲ್ಲ?
ಇಲ್ಲ, ಈಗ ನಾವು ಅದನ್ನು ಮಾತಾಡೋಕೆ ಹೋದಾಗ ನಾನು ಕೂಡ ಅಷ್ಟು ಜ್ಞಾನ ಇಲ್ಲ ನನಗೆ. ಅಂದರೆ ಒಟ್ಟು ಇತಿಹಾಸ, ಕರ್ನಾಟಕ ಭಾಷೆ ಭಾಳ ಇತಿಹಾಸ, ಹಳೆ ಇತಿಹಾಸ ಅನ್ನೋದು ನನಗೆ ಗೊತ್ತಿದೆ. ಶತಮಾನಗಳ ಹಿಂದಕ್ಕೆ ಹೋಗುತ್ತೆ. ಹಲ್ಮಡಿ ಶಾಸನ ಒಂದು ಕಡೆ ಬಿಟ್ಟರೆ ಅದು ಅಲ್ಲದೆ ಇನ್ನೂ ಮೂರು ಆ ಕಡೆ ಸಿಕ್ಕಿದ್ದಾವೆ. ಅದು ಜೊತೆ ಜೊತೆಯಲ್ಲಿ ಹುಟ್ಟಿದಾವೋ ಅಥವಾ ಸ್ವತಂತ್ರವಾಗಿ ಬದುಕಿದಾವೋ ಗೊತ್ತಿಲ್ಲ. ನನಗೆ ತಿಳಿದ ಮಟ್ಟಿಗೆ ಇವೆಲ್ಲವೂ ಸ್ವತಂತ್ರವಾಗಿ ಬದುಕಿ ಬಂದಿರತಕ್ಕಂಥ ಒಂದೇ ಕಾಲದಲ್ಲಿ ಬಹುತೇಕ.
ಅಲ್ಲೊಂದು ಸ್ವಲ್ಪ ದಿವಸ ಹೆಚ್ಚು ಕಡಿಮೆ, ಇಲ್ಲೊಂದು ಸ್ವಲ್ಪ ಹೆಚ್ಚು ಕಡಿಮೆ, ಅದನ್ನು ಹೇಳೋ ಅಗತ್ಯ ಇರಲಿಲ್ಲ. ಹುಟ್ಟಿದ್ದು ಅನ್ನತಕ್ಕಂಥದ್ದು ಬಹಳ ಕಠಿಣವಾದ ಪದ, ಸರಿ ಇಲ್ಲ. ಸಮಕಾಲೀನವಾಗಿದ್ದಂಥ ಭಾಷೆ, ನಾವು ನೀವು ಸಹೋದರರ ಭಾಷೆ ಅಂತ ಹೇಳೋದ್ರಲ್ಲಿ ತಪ್ಪಿಲ್ಲ. ದ್ರಾವಿಡಿಯನ್ ಭಾಷೆಗಳು. ನೀವು ಕೇಳಿದ ಪತ್ರಿಕೆ ಪ್ರಶ್ನೆಗೆ ಯಾರಾದರೂ ಇತಿಹಾಸಕಾರನೋ ಅಥವಾ ತಜ್ಞರನ್ನೋ ಕೇಳಬೇಕಾಗತ್ತೆ.
ಭಾಷಾ ತಜ್ಞ.
ಈವನ್ ಕಡಿಮೆ ಆಗಿದ್ರೂ ಕೂಡ ಅದನ್ನು ಹಂಗಿಸುವಂಥದ್ದೇನಿದೆ? ಒಂದು ವೇಳೆ ಇತ್ತು ಅಂತಲೇ ಇಟ್ಕೊಳ್ಳೋಣ, ಒಂದು 4 ದಿವಸ ಲೇಟಾಗಿ ನಮ್ಮ ಕನ್ನಡ ಉದ್ಭವ ಆಗಿದೆ ಅಂತ ನಾವು ಅಂದ್ಕೊಳ್ಳೋಣ, ನನಗೆ ಗೊತ್ತಿಲ್ಲ. ಇದನ್ನು ಮಾತಾಡುವಂಥದ್ದು ಅಗತ್ಯ ಏನಿತ್ತು ಇಂಥ ಸಂದರ್ಭದಲ್ಲಿ? ನಿನ್ನ ಸಿನಿಮಾಕ್ಕೋಸ್ಕರ ಅನುಕೂಲನ, ನಿನ್ನ ರಾಜಕೀಯ ಅನುಕೂಲಕ್ಕೋಸ್ಕರ, ನಿನ್ನ ಅಹಂಕಾರಕ್ಕೆ ನಾನು ಏನು ಮಾಡಿದ್ರು ನಡೆಯುತ್ತೆ ಅನ್ನೋ ದುರಹಂಕಾರವ, ಅಥವಾ ಆ ಕುಟುಂಬದವ್ರನ್ನ ಹೊಗಳೋ ಗಲಾಟೆ ಒಳಗೆ ನಾಡನ್ನು ಬೈದರೂ ಚಿಂತೆ ಇಲ್ಲ ಅಂತಕ್ಕಂಥ ಚಿಂತೆನ ನಿಮ್ಮದು? ಇದೆಲ್ಲವೂ ನಾವು ಯೋಚನೆ ಮಾಡಬೇಕಾಗುತ್ತೆ.
ಹ್ಮ್ ಹ್ಮ್ ಹಾಗೆ.
ನಾನಂತೂ ಇದನ್ನು ಖಂಡಿಸೋತೀನಿ. ಇವೆಲ್ಲಕ್ಕಿಂತ ಹೆಚ್ಚಾಗಿ ಸಾರ್ವಜನಿಕರಲ್ಲಿ ಶಾಂತಿಯುತವಾದ ಹೋರಾಟವನ್ನು ಪ್ರಾರಂಭ ಮಾಡಬೇಕಾಗತ್ತೆ. ಮತ್ತು ಅವರ ಕ್ಷಮೆ ಕೇಳಲಿಲ್ಲ ಅಂತ ಅಂದಾಗ ನಾವು ವ್ಯಕ್ತಿಗತವಾಗಿ ಅದನ್ನು ದೂರೋದ್ರ ಜೊತೆಗೆ ಸರ್ಕಾರ ನಾವು ಎಲ್ಲವನ್ನು ಕೂಡ ಏನೇನು ಬಹಿಷ್ಕಾರ ಹಾಕಬೇಕಾಗುತ್ತೋ ಆ ವಿಚಾರದಲ್ಲಿ ಸಿನಿಮಾ ನಮ್ಮ ಇಂಡಸ್ಟ್ರಿ ಇದೆಯಲ್ಲ, ಅದು ಕೂಡ ಈ ನಾಡಿಗೆ ಎಲ್ಲ ಸೌಕರ್ಯವನ್ನು ಕೇಳ್ತೀವಿ ಇಲ್ಲ ನಾವು ಸರ್ಕಾರದವ್ರ ಹತ್ರ ನಾವು ಕೈ ಚಾಚ್ತೀವಲ್ಲ ನಾವೆಲ್ಲರೂ ಹೋಗಿ. ಈಗ ಇದಕ್ಕೆ ನೀವು ಎಲ್ಲರೂ ನಾವು ಎಲ್ಲ ಸೇರ್ಕೊಂಡು ಕೈ ಚಾಚೋಣ, ಗಟ್ಟಿಗೊಳಿಸೋಣ, ಸರಿಯಾದ ಉತ್ತರವನ್ನು ಕೊಡೋಣ.
ಈಗ ಈ ವಿವಾದ ಆದ ನಂತರ ಸಾಮಾಜಿಕ ಮಾಧ್ಯಮಗಳಲ್ಲಿ ಕೆಲವರು ಕಮೆಂಟ್ಗಳನ್ನು ಶುರು ಮಾಡಿದ್ದಾರೆ. ನಮ್ಮ ಕನ್ನಡದ ನಟರು ಅಥವಾ ಇವನ್ ನಟಿಯರು ಕೂಡ ಅಂಥದ್ದೇನಿದೆ ಹೊರ ಬೇರೆ ಭಾಷೆಗಳಲ್ಲಿ ಹೋಗಿ ಮಾಡುವಂಥದ್ದು, ಇಲ್ಲೇ ಚೆನ್ನಾಗಿ ಸುಖವಾಗಿದ್ದಾರಲ್ಲ ಅಂತನೂ ಶುರು ಮಾಡಿದ್ದಾರೆ. ತಾವು ಕಲಾವಿದರು ಕೂಡ, ನಟ ಕೂಡ, ಬಹಳ ಪ್ರಖ್ಯಾತ ನಟರು, ಏನಂತೀರಿ ಈ ಕ್ರಾಸ್ ಕಲ್ಚರ್ ಅಥವಾ ಮಲ್ಟಿಲ?
ನಾನಂತೂ ಹೋಗಿಲ್ಲ. ನನಗೆ ಒಂದೇ ಒಂದು ಪಿಕ್ಚರ್ ಮಾಡೋಕ್ಕೆ ಬಂದಿತ್ತು, ಹೋದೆ. ಆಮೇಲೆ ಅನ್ನಿಸ್ತು ನಮಗೆ ಭಾಷೆ ಬರದೇ ಇದ್ದರೆ ಅಭಿನಯ ಮಾಡೋಕ್ಕಾಗಲ್ಲ ನೆಟ್ಟಿಗೆ ಅಂತ. ಇದು ನನ್ನ ವೈಯಕ್ತಿಕ. ಬೇರೆ ಭಾಷೆಯಲ್ಲಿ ಮಾಡಬಾರ್ದು, ಇದು ಮಾಡಬಾರ್ದು, ಅದು ಮಾಡಬಾರ್ದು, ಆ ರಾಜ್ಯದಲ್ಲಿ ಹೋಗಬಾರ್ದು, ಈ ರಾಜ್ಯಕ್ಕೆ ಹೋಗಬಾರ್ದು, ಅಲ್ಲಿನ ವ್ಯವಹಾರ ಬೇಡ ಅಂತ ಒಂದು ದೇಶ ಒಕ್ಕೂಟದ ವ್ಯವಸ್ಥೆಯಲ್ಲಿ ನಾವು ತೀರ್ಮಾನ ಮಾಡೋಕ್ಕಾಗೋದಿಲ್ಲ. ಯಾರು ಎಲ್ಲಿ ಬೇಕಾದರೂ ಮಾಡ್ಕೊಳ್ಳಿ. ನಿನ್ನ ರಾಜ್ಯ, ನಿನ್ನ ಸ್ವಾಭಿಮಾನ, ನಿನ್ನ ಭಾಷೆಗೆ ಧಕ್ಕೆ ಬಂದಾಗ ಎದ್ದು ನಿಂತ್ಕೋಬೇಕಾದ ನಿನ್ನ ಕರ್ತವ್ಯ. ಅದನ್ನು ಮಾಡ್ತಕ್ಕಂಥದ್ದು ನಿಮ್ಮ ನಿಮ್ಮ ಇಷ್ಟ ಅಷ್ಟೆ. ಮಾಡಲೇಬಾರ್ದು ಅಂತ ನಾನು ಏನು ಹೇಳಕ್ಕೆ ಹೋಗೋದಿಲ್ಲ. ಅವಕಾಶ ಸಿಕ್ಕಿದಾಗ ಕಲಾವಿದರುಗಳು, ಚಿತ್ರಕಲೆ ಬರೆಯೋರು, ಚಿತ್ರಕಲೆ ತುಂಬ ಮೈಸೂರಿನಲ್ಲಿ ಹುಟ್ಟಿದ್ದೀನಿ, ಮೈಸೂರು ಏರಿಯಾ ಅಥವಾ ಕರ್ನಾಟಕದಲ್ಲಿ ಬಿಟ್ಟು ಎಲ್ಲೂ ಬರೋದನ್ನು ಮಾರಾಟ ಮಾಡಲ್ಲ ಅಂತ ಅಂದರೆ ಅದು ಸರಿ ಹೋಗೋದಿಲ್ಲ ಅಲ್ವಾ? ಎಲ್ಲ ವ್ಯವಹಾರವನ್ನು ಇಂಟರ್ನೆಟ್ ಲಿಂಕ್ದಲ್ಲಿ ಇದ್ದೇ ಇದಲ್ವಾ? ನನ್ನ ಹಾಲು ಅಲ್ಲೆಲ್ಲೋ ಹೋಗುತ್ತೆ, ಅಲ್ಲಿನ ಹಾಲು ಇಲ್ಲಿಗೆಲ್ಲೋ ಬರುತ್ತೆ, ಉತ್ಪತ್ತಿ ಇವೆಲ್ಲವೂ ಇರೋದ್ರಿಂದ ಪಾತ್ರವೂ ಅಷ್ಟೇ ಮಾಡೋದಕ್ಕೆ ಅಂತಂದಿಲ್ಲ. ಸ್ನೇಹಕ್ಕೆ ಸಂಜೆ ಸಂಘಜೀವಿಗಳು ಮಾಡ್ಕೊಂಡೋಗಿ. ಆದರೆ ಬೇರೆ ಭಾಷೆಯಲ್ಲಿ ಮಾಡಬೇಕಾ ಮಾಡಬಾರ್ದು ಅನ್ನೋದು ವೈಯಕ್ತಿಕ ವಿಚಾರ. ಮಾಡಬಾರ್ದು ಅಂತ ನಾನು ಹೇಳಲ್ಲ, ಮಾಡಲೇಬೇಕು ಅಂತ ನಂದು ಹಠ ಏನಿಲ್ಲ. ನಿನಗೆ ಭಾಳ ಅನುಕೂಲ ಚೆನ್ನಾಗಿದ್ದಿಲ್ಲ ಅಂದ್ರೆ ನಾನು ಮಾಡಬೇಕಾದ್ರೆ ಯಾಕೆ ಮಾಡೋದಿಲ್ಲ ನಾನು ಬೇರೆದ್ರಲ್ಲಿ ಅಂತಂದರೆ, ನನಗೆ ಅಭಿನಯವನ್ನು ಸುಲಭನಾಗಿ ಮತ್ತು ಸಾರ್ವಜನಿಕ ಮೆಚ್ಚೋ ರೀತಿ ಮಾಡೋದಕ್ಕೆ ಸಾಧ್ಯ ಇರೋದು ಭಾವನಾತ್ಮಕವಾಗಿ ಅರ್ಥ ಮಾಡಿಕೊಂಡು ನಮ್ಮ ಮಾತೃಭಾಷೆಯಲ್ಲಿ, ತಾಯಿ ಭಾಷೆಯಲ್ಲಿ, ರಾಜ್ಯ ಭಾಷೆಯಲ್ಲಿ, ಆ ದೃಷ್ಟಿಯಿಂದ ಬೇರೆದು ಮಾಡೋದು ಒಂದು ನಾಟಕೀಯವಾಗಿರ್ತದೆ, ಚೆನ್ನಾಗಿರೋದಿಲ್ಲ ಅಂತ.